ಹಲೋ ಮಾಸ್ತರ್, ಮಾಳು ಮಾಸ್ತರ್, ಟೈಮ್ ಆಗೈತ್ರಿ, ಸಾಕನ್ನ ಸರ್, ಉದ್ಘಾಟನೆ ಮಾಡಿಬಿಡ್ರಿ.
ಸ್ವಾಗತ ಸುಸ್ವಾಗತ, ಸ್ವಾಗತ ಸುಸ್ವಾಗತ, ಸ್ವಾಗತ.
ಹಲೋ, ಎಲ್ಲ ಗಣ್ಯಮಾನ್ಯರು ಜ್ಯೋತಿಯನ್ನು ಬೆಳಗಿಸುವುದರ ಮೂಲಕ ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ತೈಲವನೆರೆದು, ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು, ಭಕ್ತಿಗೆ ಬಸವಣ್ಣ ಜ್ಯೋತಿಯ ಮುಟ್ಟಿದನು ತೊಳಗಿ ಕೆಳಗು ಕಿಟ್ಟುತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ದೀಪ ದೀಪ ದೀಪ.
ಹಲೋ, ಮಾಲಾರ್ಪಣೆ ಯವ ಕೆಂಚಪ್ಪಣ್ಣ ಗೌಡಪ್ಪ ಇವರಿಗೆ ಸುರೇಶ್ ಸಂಟ್ರಾಯಗಳವರಿಂದ ಪ್ರೀತಿಯ ಮಾಲಾರ್ಪಣೆ.
ಚೆಲ್ಲಿದರು ಮಲ್ಲಿಗೆಯ.
ಹಾಗೆ ಸಿದ್ದಪ್ಪ ಹುತ್ರಾಮಗೋಳ್ ಇವರಿಗೆ ಮಾರುತಿ ಜಟ್ನವರಿವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಯಾವ ನಮ್ಮ ಸತೀಶನ ಜಾರಕಿಹೊಳಿ ಅವರ ಆಪ್ತರಿಗೆ ವಿಠಲ್ ಉಳ್ಳಾಗಡ್ಡಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಸಂತೋಷನ್ನ ಗುದ್ಗನವರ್ ಇವರಿಗೆ ವೀರಪ್ಪ ಗುಡುಗುಡಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ದೇವಪ್ಪ ಗುಡುಗುಡಿ ಅವರಿಗೆ ರಮೇಶ್ ಗುಡುಗುಡಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ರಾಮಸಿದ್ದಣ್ಣ ಧರ್ಮಟ್ಟಿ ಅವರಿಗೆ ವಿಠಲ್ ಗೌಡಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ವಿಠಲ್ ಗುಡುಗುಡಿ ಅವರಿಗೆ ಕರಿಯಪ್ಪ ಇಟಿ ಇವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಬಾಲಪ್ಪ ಸಂಡ್ರವರಿಗೆ ವೀರಪ್ಪ ಗುಡುಗುಡಿಯವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಸೋಮಪ್ಪ ಇಟಿ ಇವರಿಗೆ ನಿರ್ವಾಣಿ ಗುಡುಗುಡಿಯವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಬಸವರಾಜ್ ಉತ್ತರಾಮೂಳಿ ಅವರಿಗೆ ವೀರಪ್ಪ ಗುಡುಗುಡಿಯವರಿಂದ, ವಿಠಲ್ ಉತ್ತರಾಮೂಳಿ ಅವರಿಗೆ ಬಸವ ಉತ್ತರಾಮೂಳಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಚುನ್ನಪ್ಪ ಗುಡುಗುಡಿ ಇವರಿಗೆ ವಿಠಲ್ ಗೌಡಿಯವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ದುಂಡಪ್ಪ ಕೌಜಲಗಿ ಅವರಿಗೆ ನಿರ್ವಾಣಿ ಗುಡುಗುಡಿಯವರಿಂದ, ತಿಪ್ಪಣ್ಣ ಗೌಡಿಯವರಿಗೆ ರಮೇಶ್ ಗುಡುಗುಡಿ ಅವರಿಂದ, ಹಾಗೆ ಸಿದ್ದಪ್ಪ ಕುತ್ರಾಮಗೋಳ್ ಇವರಿಗೆ ಮಾರುತಿ ಜಟ್ನವರಿವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಯಾವ ಬಸು ಗುಡುಗುಡಿ ಇವರಿಗೆ ಮಹೇಶ್ ಗುಡುಗುಡಿ ಇವರಿಂದ, ಹಾಗೆ ಲಗಮಪ್ಪ ಗುಡುಗುಡಿ ಇವರಿಗೆ ಲಗಮಪ್ಪ ಗುಡುಗುಡಿ ಇವರಿಗೆ ಬೀರಪ್ಪ ಗುಡುಗುಡಿ ಅವರಿಂದ, ಹಾಗೆ ಲಕ್ಷ್ಮಣ್ ಮಾಳಿಗೆ ಇವರಿಗೆ ಲಕ್ಷ್ಮಣ್ ಮಾಳಿಗೆ ಅವರಿಗೆ ಸಂತೋಷಣ್ಣ ಗುದ್ಗಣ್ಣವರು ಇವರಿಗೆ ವಿಠಲ್ ಉಳ್ಳಾಗಡ್ಡಿ ಇವರಿಂದ, ಯಾವ ಲಕ್ಷ್ಮಣ್ ಮಾಳಿಗೆ ಅವರಿಗೆ ಸಂತೋಷಣ್ಣ ಗುದುಗಣ್ಣ ಅವರು ಇವರಿಂದ ಪ್ರೀತಿಯ ಮಾಲಾರ್ಪಣೆ. ಹಾಗೆ ಕರಿಯಪ್ಪ ಮರ್ನಿಂಗಪ್ಪ ಅವರಿಗೆ ವೀರಪ್ಪ ಗುಡುಗುಡಿ ಅವರಿಂದ, ಪರಸಪ್ಪ ಈಟಿ ಅವರಿಗೆ ಬಸು ಉತ್ತರಾಮಗೋಳ ಇವರಿಂದ, ಲಕ್ಕಪ್ಪ ಗುಡುಗುಡಿ ಅವರಿಗೆ ತಿಪ್ಪಣ್ಣ ವಿಠಲ್ ಗೋಟೆನವರು ಇವರಿಗೆ ವಿಠಲ್ ಕೌಸಲಿಗೆ ಇವರಿಂದ, ಹಾಗೆ ವಿಠಲ್ ಹೊಸರಾಮೋಳಿ ಅವರಿಗೆ ವಿಠಲ್ ಗೌಡಿ ಅವರಿಂದ, ತಿಪ್ಪಣ್ಣ ಗೌಡಿಯವರಿಗೆ ರಮೇಶ್ ಗುಡುಗುಡಿಯವರಿಂದ ಪ್ರೀತಿಯ ಮಾಲಾರ್ಪಣೆ. ದುಂಡಪ್ಪ ಕೌಜರಿ ಅವರಿಗೆ ನಾಗರಾಜ್ ಬಾರಾಗಣಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಲಕ್ಷಪ್ಪ ಗುಡುಗುಡಿ ಅವರಿಗೆ ಮಹೇಶ್ ಗುಡುಗುಡಿ ಅವರಿಂದ. ಯಾವ ನಮ್ಮ ಶ್ರೀ ಗ್ರಾಮ ದೇವತೆಯ ಜಾತ್ರಾ ಕಮಿಟಿಯವರಂತ ಜಾತ್ರಾ ಕಮಿಟಿಯವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತುಂಬು ಹೃದಯದ ಸ್ವಾಗತ. ಪರಸಪ್ಪ ಗುಡುಗುಡಿ ಅವರಿಗೆ ಸುರೇಶ್ ಸೊಂಟ್ರಾಗಳವರಿಂದ. ಗುಡುಗುಡಿ ಅವರಿಗೆ ಬೀರಪ್ಪ ಗುಡುಗುಡಿಯವರಿಂದ ಪ್ರೀತಿಯ ಮಾಲಾರ್ಪಣೆ. ಯಾವ ನಮ್ಮ ಜಾತ್ರಾ ಕಮಿಟಿಯವರಂತ ಅಡಿಯಪ್ಪಣ್ಣ ಕಿತ್ತೂರವರು ಈಗ ತಾನೇ ಆಗಮಿಸಿದ್ದಾರೆ. ಅವರಿಗೆ ವಿಠಲ್ ಉಳ್ಳಾಗಡ್ಡಿ ಅವರಿಂದ ಪ್ರೀತಿಯ ಮಾಲಾರ್ಪಣೆ. ಇನ್ನೋರ್ವ ಜಾತ್ರಾ ಕಮಿಟಿಯ ಸದಸ್ಯರಾಗಿದ್ದಾರೆ, ಅವರಿಗಾದರೂ ಲಕ್ಷ್ಮಣ್ ಮಾಳಿಗೆಯವರಿಂದ ಪ್ರೀತಿಯ ಮಾಲಾರ್ಪಣೆ. ಯಾವ ನಮ್ಮ ಶ್ರೀ ವಿಠಲ್ ಮೂರ್ತಿಸಿದ್ದೇಶ್ವರ ಜಾತ್ರಾ ಕಮಿಟಿ ಹಾಗೂ ಯಾವ ನಮ್ಮ ಗ್ರಾಮ ದೇವತೆಯ ಜಾತ್ರಾ ಕಮಿಟಿಯವರು ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮ ಆಗಮಿಸಿ ಈ ಒಂದು ನಾಟಕದ ಉದ್ಘಾಟನಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಿದ್ದಕ್ಕಾಗಿ ತುಂಬು ಹೃದಯದ ಧನ್ಯವಾದಗಳು.
ಯಾವ ನಮ್ಮ ಶ್ರೀ ಗ್ರಾಮ ದೇವತೆಯ ಜಾತ್ರಾ ಕಮಿಟಿ ಪರವಾಗಿ ಆಗಮಿಸಿದಂತ ಶ್ರೀ ಅಡಿಯಪ್ಪಣ್ಣ ಕಿತ್ತೂರವರು ಈ ಒಂದು ನಾಟಕದ ಪರವಾಗಿ ಒಂದೆರಡು ಹಿತನುಡಿಗಳನ್ನು ಮಾತನಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಗೋಕಾಕ ಗ್ರಾಮ ದೇವತೆ ಪಾದಗಳಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಗೋಕಾಕದಲ್ಲಿ ಅತಿ ವಿಜೃಂಭಣೆಯಿಂದ ಜಾತ್ರೆಯನ್ನು ನೆರವೇರ್ತಾ ಇದೆ. ನಮ್ಮ ಜಾತ್ರಾ ಕಮಿಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯ ಕೈಗೊಳ್ತೀವಿ, ಜಾತ್ರೆ ಕಮಿಟಿಯವರು ಕೈಗೊಂಡಿದ್ದಾರೆ. ಅದೇ ರೀತಿಯಾಗಿ ಗೋಕಾಕ ಸುತ್ತಮುತ್ತಲಿನಿಂದ ಆಗಮಿಸಿದಂಥ ಎಲ್ಲ ಗ್ರಾಮಸ್ಥರು ಹಾಗೂ ಕರ್ನಾಟಕ ರಾಜ್ಯಗಳಿಂದ ಆಗಮಿಸಿದಂಥ ಎಲ್ಲ ದೇವಿಯ ಆರಾಧ್ಯ ಭಕ್ತರು ಇವತ್ತು ಜಾತ್ರೆ ನಿರ್ವಹಿಸ್ತಾರೆ. ನಮ್ಮ ಜಾತ್ರೆ ಕಮಿಟಿ ವತಿಯಿಂದ ಅವರಿಗೆ ತುಂಬರ ಧನ್ಯವಾದ ಹೇಳ್ತೀವಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಗೋಕಾಕ್ ನಗರದ ಕುರುಬರ ದಡ್ಡಿಯಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ್ಕೊಂಡು ಇದೊಂದು ನಾಟಕನ ಅರೇಂಜ್ಮೆಂಟ್ ಮಾಡಿದ್ದಾರೆ. ತಾವೆಲ್ಲರೂ ಒಳ್ಳೆಯ ರೀತಿಯಿಂದ ನಾಟಕನ ವೀಕ್ಷಣೆ ಮಾಡಬೇಕು. ಯಾವುದು ಗದ್ದಲ ಗಲಾಟೆ ಆಗಬಾರ್ದು. ಗದ್ದಲ ಗಲಾಟೆ ಆತಂದ್ರೆ ಮಾಡೋರ್ಗೇನು ಸ್ವಲ್ಪ ತೊಂದರೆ ಆಗ್ತೈತಿ. ಆ ಥರ ಆಗಬಾರ್ದು. ನಾಟಕದಲ್ಲಿ ಕೆಲವೊಂದು ಸನ್ನಿವೇಶಗಳು ಬರ್ತಾವೆ. ಒಂದು ಒಳ್ಳೇದು ಬರ್ತೈತಿ, ಒಂದು ಕೆಟ್ಟದ್ದು ಬರ್ತೈತಿ. ಆ ಒಳ್ಳೆಯ ಸನ್ನಿವೇಶನ ಮೈಗೆ ಅಂಟಿಸ್ಕೊಂಡು ಕೆಟ್ಟದ್ದನ್ನು ಇಲ್ಲೇ ಮರೆತು ಮುಂದೆ ಸಾಗಬೇಕಂತ ವಿನಂತಿ ಪೂರ್ವಕ ಕೇಳ್ಕೊಂಡು, ಇನ್ನೊಂದು ವಿಶೇಷ ಏನಂದ್ರೆ, ಗೋಕಾಕ್ ನಗರದಲ್ಲಿ ಸನ್ಮಾನ್ಯ ರಮೇಶಣ್ಣ ಹಾಗೂ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಈಗ ಗೋಕಾಕದಲ್ಲಿ ಒಂದು ಒಳ್ಳೆಯ ಗುಡಿಯನ್ನು ತಯಾರು ಮಾಡಿ ಗೋಕಾಕ್ ನಗರದಲ್ಲಿ ಒಂದು ಪ್ರವಾಸಿ ಸ್ಥಾನದಂಥ ಒಂದು ಸ್ಥಳವನ್ನು ಮಾಡಿದ್ದಾರೆ. ಮೊದಲು ನಮ್ಮಲ್ಲಿ ಗೋಕಾಕ್ ಬರ್ಬೇಕಾದ್ರೆ ಏನತ್ತಪ್ಪ ಅಂದ್ರೆ ಒಂದು ಫಾಲ್ಸ್, ಒಂದು ಗೊಲ್ಚಿನ ಮಡಿಕೆ ಎರಡು ಇದ್ದು. ಈಗ ಯಾವುದೋ ರಾಜ್ಯದಿಂದ ಬೆಳಗಾವಿ ಜಿಲ್ಲಾಕ್ಕೆ ಬಂದ್ರೆ ಗೋಕಾಕ ಒಂದು ಗುಡಿ ನೋಡುವಂಥ ಪ್ರಯತ್ನ ಅವ್ರು ಮಾಡಿದಾರೆ. ಅದಕ್ಕೆ ನಾವೆಲ್ಲರೂ ಅವ್ರ ಚಪ್ಪಾಳೆ ಮುಖಾಂತರ ಕೃತಜ್ಞತೆ ಸಲ್ಲಬೇಕಾಗಿ.
ತಮ್ಮಲ್ಲಿ ವಿನಂತಿ ಪಡ್ಕೊಂಡು ಮಾತಾಡಿ ನಾನು ಎರಡು ಮಾತು. ಅದೇ ರೀತಿಯಾಗಿ ಇವತ್ತಿನ ದಿವಸ ನಮ್ಮ ಜಾತ್ರಾ ಕಮಿಟಿಯವರು ಈ ಗೋಕಾಕದಲ್ಲಿ ನೆರವೇರ್ತಕ್ಕಂಥ ಪ್ರತಿಯೊಂದು ನಾಟಕ ಇರ್ಬೋದು, ಆರ್ಕೆಸ್ಟ್ರಾ ಇರ್ಬೋದು, ಯಾವುದೋ ರಸಮಂಜರಿ ಕಾರ್ಯಕ್ರಮ ಇರ್ಬೋದು, ಅವರಿಗೆಲ್ಲರೂ ಜಾತ್ರಾ ಕಮಿಟಿಯಿಂದ ನಮ್ಮ ಅಧ್ಯಕ್ಷರ ಅಪ್ಪಣೆ ಮೇರೆಗೆ ಎಲ್ಲರಿಗೂ 11,000 ರೂಪಾಯಿನ ನಾವು ಸಹಾಯಧನ ಕಾಣಿಕೆ ಕೊಡ್ತಾ ಇದ್ವಿ. ಆ ನಾಟಕ ಕಂಪನಿಯವ್ರು ಬಂದು ಸ್ವೀಕಾರ ಮಾಡ್ಕೋಬೇಕು ವಿನಂತಿ.
ಜಾತ್ರೆ ಕಮಿಟಿ ಆದ ಹಿರಿಯರು ನಮ್ಮ ನಾಟಕಕ್ಕೆ 11,000 ರೂಪಾಯಿ ಕೊಟ್ಟಿದ್ದು ಅವ್ರಿಗೆ ನಾವು ತುಂಬ ಧನ್ಯವಾದಗಳು.
ಈ ಒಂದು ನಾಟಕದ ಕಾರ್ಯಕ್ರಮಕ್ಕೆ ಆಗಮಿಸಿ ಆಶೀರ್ವಾದ ಮಾಡಿದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ ಧನ್ಯವಾದಗಳು. ಹಾಗೆ ಈಗ ಸನ್ಮಾನ ಕಾರ್ಯಕ್ರಮ, ದಯವಿಟ್ಟು ಕೆಲವೊಬ್ಬ ಹೆಸರ ಮರಿಬೋದು. ಹಾಗಾಗಿ ನಾಟಕದ ಹುಡುಗರು ಎಲ್ಲರೂ ಸೇರಿ ಸಾಮೂಹಿಕವಾಗಿ ಒಂದೇ ಸರ್ತಿ ಸತ್ಕಾರವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಸಾಮೂಹಿಕವಾಗಿ ಒಂದೇ ಸರ್ತಿ ಎಲ್ಲರಿಗೂ ಒಂದೇ ಸರ್ತಿ ಸತ್ಕಾರವನ್ನು ಮಾಡಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಯಾವ ಈ ಒಂದು ನಮ್ಮ ನಾಟಕದ ಪರವಾಗಿ ಯಾವ ಒಂದು ಈ ಚಿಕ್ಕ ಸತ್ಕಾರವನ್ನು ಮಾಡಿರ್ತಕ್ಕಂಥ ನಾಟಕದ ಹುಡುಗರಿಗೆ ಹಾಗೂ ಸ್ವೀಕಾರ ಮಾಡಿರ್ತಕ್ಕಂಥ ಮುಖ್ಯ ಅತಿಥಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು.